Chikkamagaluru ನಗರಸಭೆಗೆ ನೂತನ ಅಧ್ಯಕ್ಷರ ಆಯ್ಕೆಯಾದ ನಂತರ ನಡೆದ ಮೊದಲ ಸಭೆ ಗದ್ದಲದ ನಡುವೆಯೇ ಆರಂಭಗೊಂಡಿತು. ಕಾಂಗ್ರೆಸ್ ಸದಸ್ಯರು ಆರಂಭದಲ್ಲಿಯೇ ತಮ್ಮ ವಾರ್ಡ್ಗಳಲ್ಲಿ ಹಲವು ಸಮಸ್ಯೆಗಳಿವೆ ಎಂದು ದೂರುಗಳ ಸರಮಾಲೆಯನ್ನೇ ಸಭೆಯಲ್ಲಿ ಮಂಡಿಸಿದ್ರು. ಇತ್ತ ಕಾಂಗ್ರೆಸ್ ಸದಸ್ಯರ ದೂರಿಗೆ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಪ್ರತಿರೋಧ ವ್ಯಕ್ತಪಡಿಸುತ್ತಿದ್ದಂತೆಯೇ ಸಭೆ ಗದ್ದಲದ ಗೂಡಾಯಿತು. ಇತ್ತ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ ಮತ್ತು ಸಿಟಿ ರವಿ ಅವರ ಮಾರ್ಗದರ್ಶನದಿಂದ ಕೊಂಚ ಸಮಾಧಾನಗೊಂಡ ಸದಸ್ಯರು ಚರ್ಚೆ ನಡೆಸುವ ಮೂಲಕ ಸಭೆಯನ್ನು ಆರಂಭಿಸಿದರು. ಸಭೆಯಲ್ಲಿ ನಗರದ ಅನೇಕ ಗಂಭೀರ ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು. ಈ ಹಿಂದೆ ನಡೆದ ಹಲವು ವಿಚಾರಗಳನ್ನು ಮೆಲುಕು ಹಾಕಿದ ಸದಸ್ಯರು ಜಿಲ್ಲಾಧಿಕಾರಿಗಳು ಹಾಗೂ ನಗರಸಭಾ ಆಯುಕ್ತರು ನಗರಸಭಾ ಪ್ರತಿನಿಧಿಗಳ ಹೊರತಾಗಿ 2 ಬಾರಿ ಸಭೆ ನಡೆಸಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುವ ಮೂಲಕ ಇದು ಜನಪ್ರತಿನಿಧಿಗಳಿಗೆ ಮಾಡಿರುವ ದೊಡ್ಡ ಅವಮಾನ, ಈ ಬಗ್ಗೆ ಅಧಿಕಾರಿಗಳು ಉತ್ತರ ನೀಡಬೇಕು ಎಂದು ಒತ್ತಾಯಿಸಿದರು.
ಎಲೆಕ್ಟೆಡ್ ಬಾಡಿ ಇಲ್ಲಿದೆ, ನಿಮಗೆ ಇರ್ತಕ್ಕಂಥ ಗೌರವನೇ ಬೇರೆ. ಎಲೆಕ್ಟೆಡ್ ಬಾಡಿ ಜನರು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು, ನಮ್ಮನ್ನು ಜನರು ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು. When there is elected body ಇಲ್ಲಿರುವಾಗ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅಡ್ಮಿನಿಸ್ಟ್ರೇಟರ್ ನೀವು ಒಂದು ತಿಂಗಳ ಮಟ್ಟಿಗೆ ಎಲೆಕ್ಷನ್ ಆಗೋ ಮಟ್ಟದಲ್ಲಿ ಅವರ ಅಡ್ಮಿನಿಸ್ಟ್ರೇಷನ್ ಇದ್ದಾಗ ನಾವೆಲ್ಲ, ನೀವೆಲ್ಲ ಸದಸ್ಯರಿದ್ದೀರಿ, ನಾವೆಲ್ಲ ಸದಸ್ಯರಿದ್ದೀವಿ. ಯಾವುದೇ ಮೀಟಿಂಗ್ ಮಾಡಿದರೆ ಜಿಲ್ಲಾಧಿಕಾರಿ ನಿಮ್ಮನ್ನು ನಮ್ಮನ್ನು ಕರೆದು ಜಿಲ್ಲಾಧಿಕಾರಿ ಅಲ್ಲಿ ಕೂತು ನಾವೆಲ್ಲ ಇಲ್ಲಿ ಕೂತು ಸದಸ್ಯರು, ಎಲೆಕ್ಟೆಡ್ ಅಧ್ಯಕ್ಷ ಇರೋದಿಲ್ಲ, ಉಪಾಧ್ಯಕ್ಷರು ಇರೋದಿಲ್ಲ, ಒಂದು ಬಿಟ್ಟು ಇಲ್ಲೇ ಮೀಟಿಂಗ್ ಮಾಡ್ಬೋದಿತ್ತು. ಇಲ್ಲಿ ಎರಡು ರೆಸೊಲ್ಯೂಷನ್ ಮಾಡಿದ್ದಾರೆ. ಈ ರೆಸೊಲ್ಯೂಷನಿಗೆ ಇದಕ್ಕೆ ಗೌರವ ಕೊಡುವ ಏನು ಬೇಕಾದ್ರೆ ಇರಲಿ, ಇದ್ರೊಳಗಡೆ ಏನಿದೆ ಅನ್ನೋ ವಿಚಾರ ನಾನು ಚರ್ಚೆ ಮಾಡಲ್ಲ. 12ನೇ ತಾರೀಕು ಒಂದು ಮೀಟಿಂಗ್ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು, ಮತ್ತೆ 20ನೇ ತಾರೀಕು ಕನ್ಫರ್ಮೇಷನ್ ಬಿಡಲಿ. ಏನು ಕಳ್ಳರು ಮಾಡೋದಕ್ಕೆ ಮಾಡಿದಾರಲ್ಲ ಇದು. ಹಂಗಾರೆ ನಿಮಗೆ ಬೆಲೆ ಇಲ್ವಾ, ನಮಗೆ ಬೆಲೆ ಇಲ್ವಾ, ಎಲೆಕ್ಟೆಡ್ ಬಾಡಿ ಇಲ್ವಾ?
ಸ್ವೇಚ್ಛಾಚಾರಕ್ಕೆ ಅವಕಾಶ ಕೊಟ್ಟರೆ ಏನಾಗುತ್ತೆ? ಹಾಗಾದ್ರೆ ರಸ್ತೆ ಫುಟ್ಪಾತು ಸಾರ್ವಜನಿಕರಿಗೋ ಅಂಗಡಿಯವರಿಗೋ? ಸಾರ್ವಜನಿಕರಿಗೆ ಅಂತಂದ್ರೆ ಅದನ್ನು ಮುಕ್ತ, ಸಾರ್ವಜನಿಕರಿಗೆ ಮುಕ್ತ ಮಾಡಿ. ಪ್ಲಾಸ್ಟಿಕ್ಕು ಭಯ ಇಲ್ಲದೆ ಹಂಚಿ ಕೊಡ್ತಾರೆ, ಅಲ್ಲಿ ಇಲ್ಲಿ ಅಂತಿಲ್ಲ. ಮುಂಚೆ ಕದ್ದು ಮುಚ್ಚಿ ಕೊಡೋರು, ಈಗ ಎಲ್ಲ ಕಡೆನೂ ಪ್ಲಾಸ್ಟಿಕ್ ಓಪನ್ ಆಗಿ ಕೊಡ್ತಾರೆ.
ಮಾಡಿ ಇಂಪ್ಲಿಮೆಂಟ್ ಮಾಡಿ
ಈಗಾಗಲೇ ಜಿಲ್ಲಾಡಳಿತ ಪ್ಲಾಸ್ಟಿಕ್ ಎಲ್ಲ ಬಗೆಯ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗು, ಕಪ್ಪು ಮಾರಾಟ ಮತ್ತು ಕೊಂಡುಕೊಳ್ಳೋದು ನಿಷೇಧ ಮಾಡಿದೆ. ಆದರೆ ಯಥೇಚ್ಛವಾಗಿ ಎಲ್ಲ ಕಡೆ ಪ್ಲಾಸ್ಟಿಕ್ ಸಿಗುತ್ತೆ, ಕ್ಯಾರಿ ಬ್ಯಾಗು ಎಲ್ಲ.
ಅವೇರ್ನೆಸ್ ಕ್ರಿಯೇಟ್ ಮಾಡಿ ಏನೆಲ್ಲ ಮಾಡ್ತೀರಿ, ಮನೆ ಒಂದು ಬ್ಯಾಗ್ ಕೊಡ್ರಿ.
ನೀವು ಹೋಗಿ ಡಿಸ್ಟ್ರಿಕ್ಟ್ ಫೀಲ್ಡ್ ಹೋಗಿ ನೋಡ್ರಿ ಕಸದ ರಾಶಿ ಎಷ್ಟಿದೆ ಅಂತ.
ಅವರಿಗೆಲ್ಲ ನೋಟಿಸ್ ಕೊಡ್ಬೇಕು ನೀವು.
ನಾವು ಭೋಜೇಗೌಡರು ಅಲ್ಲಿಂದ ಬಂದ್ವಿ, ಈಗ ಡಿಸ್ಟ್ರಿಕ್ಟ್ ಫೀಲ್ಡ್ ನೋಡಿ, DC ಆಫೀಸ್ ಹಿಂಭಾಗ IB corner ನೋಡಿ ಎಷ್ಟು ಕಸ ಇದೆ ಅಂತ ಹೇಳಿ.
ಕಸದ ಪ್ರಾಬ್ಲಮ್ ತುಂಬಾ ಇದೆ. MG road.
ವಿಷಯ ಏನ್ ಮಂಡಿಸ್ಬೇಕು ಅನ್ನೋದು ಬಿಟ್ಟು ದಾದಾಗಿರಿ ರೌಡಿಸಂ ಮಾಡೋ ರೀತಿಲಿ ಬರ್ತಿದ್ದಾರೆ.
Suddi 18 ಸದಾ ನಿಮ್ಮೊಂದಿಗೆ.